ನೂರ ಒಂದು ಕ್ವಿಂಟಲ್ ಅಕ್ಕಿ ಕೊಟ್ಟಿವಿ. ಮೊನ್ನೆ ಗವಿ ಗವಿಸಿದ್ದೇಶ್ವರ ಮಠಕ್ಕೆ ಹೋಗ್ನು ಕೊಟ್ಟಿವಿ. ಹಂಗ ನಮ್ಮ ಗುರುಗಳ ನೇತೃತ್ವದಲ್ಲಿ ಒಂದು ಸಾವಿರ ಮಕ್ಕಳ ಒಂದು ಹಾಸ್ಟೆಲನ್ನು ಕಟ್ಟಬೇಕಾಗಿದೆ. ಸಿದ್ದು ಕೊನ್ನೂರವ್ರು ಇಲ್ಲೆಲ್ಲ ಸಾಲೆ ಹತ್ರ ಇಲ್ಲೆಲ್ಲ ಸಾಲೆಗಳು ಭಾಳ ಅದಾವ ಸಿದ್ದು. ಅದೇ ಹತ್ತು ಲಕ್ಷ ಬದಲಿ ಇಪ್ಪತ್ತೈದು ಲಕ್ಷ ಕೊಡು ಅಲ್ಲಿ. ಹ್ಮ್ ಹೇಗಾದ್ರೆ ರಗಡ್ ರೊಕ್ಕ ಐತಿ, ಒಳ್ಳೆ ಕೆಲಸಕ್ಕೆ ಅದು ಕೊಡ್ತೀವಿ ಅಂತ ಹೇಳಿಬಿಟ್ಟಿರಿ. ನಾವು ನಾವಂತೂ ಎಲ್ಲರೂ ನಿರ್ಣಯ ಮಾಡಿ ನಾವು ಯಾರ್ಯಾರು ಅನುಕೂಲಿಸ್ತಿರ್ತೀವಿ, ಅಲ್ಲಿ ಸಿ ಸಿ ಪಾಟೀಲರು, ನಾನು, ಸಿದ್ದು ಸೌದಿಯವರು ಎಲ್ಲರೂ ನೋಡಿ ಒಂದೊಂದು ಕೋಟಿ ರೂಪಾಯಿ ಕೊಡ್ಬೇಕಂತ ನಾವು ಮಾಡೀವಿ. ಎಲ್ಲರೂ ಎಲ್ಲ ಮಕ್ಕಳು ಕಲೀಲಿ, ಒಬ್ಬ ಉಪ್ಪರ್ ಸಮಾಜದ ಹುಡುಗನು ನಮ್ಮಲ್ಲಿ ಕಲೀಲಿ, ಒಬ್ಬ ದಲಿತ ಸಮಾಜದವನು ಕಲೀಲಿ, ಒಬ್ಬ ಕುರುಬ ಸಮಾಜದವನು ಕಲೀಲಿ, ಒಬ್ಬ ತಳವಾರ ಸಮಾಜದವನು ಕಲೀಲಿ, ಎಲ್ಲರೂ ಕೂಡಿ ಕಲೀದ್ರಿಂದ ಸಮಾನತೆ ಬರ್ತದೆ. S C S T hostel ಬೇರೆ, ಲಿಂಗಾಯತರ ಹಾಸ್ಟೆಲ್ ಬೇರೆ, ಬ್ರಾಹ್ಮಣರ ಹಾಸ್ಟೆಲ್ ಬೇರೆ ಅಂದ್ರೆ ಸಮಾನತೆ ಅಂದ್ರೆ ಅಂಬೇಡ್ಕರ್ ಹೇಳಿದ್ದು ಅದು ಅಲ್ಲ. ಸಮಾನತೆ ಅಂದ್ರೆ ಒಂದೇ ಇದರ ತಳಕ ಇವತ್ತೇನು ಕಲಿಯುವಂತ ಒಂದು ವ್ಯವಸ್ಥೆ ಇವತ್ತು ಕೂಡಲ ಸಂಗಮ ಪೀಠದಿಂದ ನಾವು ಮಾಡ್ತಾ ಇದ್ದೀವಿ. ನಾವು ಯಾವ ಕಾಲಕ್ಕೂ ಆ ನಾಲ್ಕು ಎಕರೆ ಅದಾವ ಏನೋ ಆಗಲ್ಲ, ಅದ್ರ ಮಾರಿ ಸಹಿತ ನೋಡುದಿಲ್ಲ. ಕೂಡಲ ಸಂಗಮದಾಗ ಸಹಿತ ಈಗಾಗಲೇ ನಮ್ಮ ಗುರುಗಳು ಒಂದು ವಿಚಾರ ಮಾಡ್ಕೊಂಡಾರ, ನಿನ್ನೆ ಒಂದು ಮನಿ ತಗೊಂಡಾರ. ಅದು ಪುಣ್ಯಾಕ ನಮ್ಮ ಸಿದ್ಧ ಶ್ರೀದೆ ಲೋನ್ ಇತ್ತು, ಇಲ್ಲಕಂದ್ರೆ ಅದಕ್ಕೂ ಅಡ್ಡ ಹಾಕ್ತಿದ್ದ ನಾವು ಅಂತ. ಅದು ಅಡ್ಡ ಹಾಕಿದ್ರು ನಡೀದಿಲ್ಲ ನಂಗೆ ಐತೆ ಅಂತ ಹೇಳಿ ನೀನೇ ಹಾಕಿದಿಲ್ಲ, ಹಾಕೋತ ಮುಗಿದೈತದು, ಎಂಡ್ ಆಗೋದೈತಿ. ಈ ಹಾ ಸಾಬ್ರಶ್ಮಿ ದೀಪ ಅರುಣ ಹೆಂಗ್ ಬಗ್ಗತೈತಿಲ್ಲ, ಈಗ ಬಗ್ಗಲಕತ್ತ ಅದು ಅರುದ. ಯಾರು ಸ್ವಾಮಿಗಳಿಗೆ ಕಾಡ್ತಾರ, ಯಾರು ಜೋಳಿಗೆ ರೊಕ್ಕ ತಿಂತಾರ, ಆ ಮನೆತನ ಎಂದೂ ಉದ್ಧಾರ ಆಗಿಲ್ಲ, ಉದ್ಧಾರ ಆಗುವುದೂ ಇಲ್ಲ. ನನ್ನ ಕೈಯಾಗ ಬಿಜಾಪುರ ಸಿದ್ದೇಶ್ವರ ದೇವಸ್ಥಾನ ಐತಿ, ನಾ ಅದರ ಅಧ್ಯಕ್ಷ ಆದಾಗ ದೀಡ್ ಕೋಟಿ ರೂಪಾಯಿ ಇತ್ತು ಅದರ ಹೊಟ್ಟೆ ಟೋಟಲ್ ಅದ್ರ ಪ್ರಾಪರ್ಟಿ. ಈಗ ನಾ ಎಷ್ಟು ಮಾಡೀನಿ ಅದನ್ನ ನಾಲ್ಕುನೂರ ತೊಂಬತ್ತೈದು ಕೋಟಿ ದೋನ್ಶೆ ಎಕರೆ ಜಮೀನು ಮಾಡೀನಿ. ಹಿಂಗಾಗಿ ನಾನು ಯಾರು ಅಲ್ಲಿ ಕೆಡುವುದಾಗಲಾಗೈತಿ, ಹೊರಗೆ ಹಾಕಿದ್ರೆ ಏನಾಯ್ತು, ಹೊರಗೆ ಹಾಕಿದ್ರೆ ಊಟ ಚಲೋ ಆಗೈತ. ಸಿದ್ದಣ್ಣ ಹೊರಗೆ ಹಾಕಿದ್ರೆ ಭಾಳ ಚಲೋ ಆಗೈತೆ. ನನ್ನ ಶಕ್ತಿಯನ್ನು ಗುರ್ತಾಗಲಾಗತ್ತೈತೆ ನನಗೆ. ನನಗೆ ನನ್ನ ಮೊದಲು ಶಕ್ತಿ ಗೊತ್ತಿರ್ಲಿಲ್ಲ, ಹಾ ಗೊತ್ತು ಮಾಡೋದ್ರ ಸಂಬಂಧ ಹೊರಗೆ ಹಾಕ್ಯಾರ. ಅದಕ್ಕೆ ಹೊರಗೆ ಹಾಕೋದಕ್ಕೆ ಏನು ಮಾಡಿದ್ರು ಇವತ್ತು ಯತ್ನಾಳ ಅಂದ್ರೆ ನೋಡಿ, ನಾ ಏನಾರ ಅನ್ಕೊಂಡಿನಿ, ಎಲ್ಲರೇ ಬೆಲೆ ಬಂದೈತೆ. ಅದೇ ಬೆಲೆ ಯಾವಾಗ ಬರ್ತದಂದ್ರ ಇವತ್ತು ತಿಪ್ಪ್ಯಾಗ ತಿಪ್ಪ್ಯಾಗ ವಜ್ರ ರತ್ನ ಒಗದ್ರು ಅದು ವಜ್ರ ವಜ್ರನೇ.
ಅವ್ರೇನ್ ತಿಳ್ಕೊಂಡ್ರು ಮುಗೀತು ಅಂದ್ರೆ ಹೆಂಗಾದ್ರೂ ಹೊರಗೆ ಹಾಕಿ ನಾನು ಹಳಿ ನಾಯಿ ಕೇಳ್ತಾ ಇರ್ತೇನೆ. ನಾಳೆ ಸಂಜೆ ಮುಂದೆ ಶಿವಮೊಗ್ಗಕ್ಕೆ ಹೊಂಟೀನಿ. ಮೊನ್ನೆ ಮದ್ದೂರ್ಗೆ ಹೋಗಿದ್ದೆ. ಅಪರ ಮದ್ದೂರ್ನಾಗ ಯಾ ನಮ್ಮ ಜಾತಿಗೆ ಔಷಧಕ್ಕಿಲ್ಲ, ಅಲ್ಲಿ ಹುಡುಕಾಡಬೇಕು. ಬರೀ ಇದು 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 ಹಾಕೊಂಡು ಹೋದೆ. ಎಷ್ಟು ಮಂದಿ ಕುಡ್ಬೇಕು? ಇಪ್ಪತ್ತು ಸಾವಿರ ಮಂದಿ ಕುಡ್ಬೇಕು. ಹಳ್ಳಿ ಹಳ್ಳಿಯಾಗಿನ ಮೋಟರ್ ಸೈಕಲ್ ಯಾವ ಜಾತಿಯವರು ಏನು ಯಾಕಂದ್ರೆ ಬಂಧುಗಳೇ, ಇದನ್ನ ಯಾಕೆ ಹೇಳ್ತೀರಂದ್ರೆ ನಾವು ನಿಯತ್ತಿಟ್ಕೊಂಡು ಸಮಾಜದಾಗ ಎಲ್ಲಾ ಸಮಾಜಗಳನ್ನ ಪ್ರೀತಿ ಮಾಡೋಣ, ಅವ್ರಿಗೆ ಸಿಗ್ಬೇಕಾದಂತ ನ್ಯಾಯ ನಾವು ಕೊಡೋಣ, ನಾವು ತಗೋಣ. ನೀವೇನು ಇಲ್ಲಿ ಎಲ್ಲ ಸೇರಿರಲ್ಲ, ಮೂವತ್ತಾರು ಲಕ್ಷ ರೂಪಾಯಿ ಇಂಥ ಒಂದು ಸಣ್ಣ ಹಳ್ಳಿಯೊಳಗೆ ಬಾಳೆ ಮಾಡ್ಬೇಕಂದ್ರೆ ಒಂದು ಸಾಮಾನ್ಯ ಅಲ್ಲ. ಚಲೋ ಬಿಜಾಪುರ ಸಿಟಿಯಾಗ ಜಲ್ದಿ ಆಗುದಿಲ್ಲ. ನಲವತ್ತೆರಡು ಲಕ್ಷ, ಸಾರಿ, ಮತ್ತೆ ಎಷ್ಟು ಎಷ್ಟು ಕಡಿಮೆ ಆಗಿದ್ದೆ? ಆ ಲಕ್ಷ, ಅದ್ರಾಗ ಒಂದು ಲಕ್ಷ ರೂಪಾಯಿ ನಾ ಕೊಡ್ತೇನೆ ನೋಡಿ ಅವ್ರಿಗೆ ಅದು. ಯಾಕಂದ್ರೆ ಕೊಡ್ಬೇಕಿಂತಲ್ಲಿ ಇಷ್ಟೆಲ್ಲ ಕಷ್ಟ ತಗೊಂಡ ನಾನು ಎಲ್ಲ ಸಂಘಟನೆ ಮಾಡೋದು ಏನೋ ಗೊತ್ತದ. ಬರೇ ಬಂದು ಇಲ್ಲಿ ಸ್ಟೇಜ್ ಮ್ಯಾಗ ಕೂತು ಭಾಷಣ ಮಾಡಿದ್ದು ಭಾಳ ಈಸಿ. ಈ ಮನೆ ಮನೆ ಹೋಗಿ ಪಟ್ಟಿ ಏನು ಹೇಳ್ತೀವಲ್ಲ, ಯಾರ ಮನ್ಯಾಗ ಚಹಾ ಕೊಡ್ತಾರೆ, ಯಾರ ಮನ್ಯಾಗ ಯಾಕ್ರ ಬಂದ ಮಗ ಅಂತ ಆತರ ಇಲ್ಲ. ಇವ ಬತ್ತಪ್ಪ ಪೀಡಾ ಮುಂಜಾನೆ ಏನೋ ಯಾವುದೋ ಚೆನ್ನಮ್ಮ ಹೌದು ಹಾ ಪರಿಸ್ಥಿತಿ ಅಂದೀವಳ ತೂ ಹನ್ನೊಂದು ರೂಪಾಯಿ ಆಯ್ತಾರ. ಆತರ ಅಲ್ರಿ ಸರ್ಕಾರ ನಿಮ್ಮ ಊರಾಗ ಹಿರಿಯರ ಮಕ್ಳು ಹನ್ನೊಂದು ರೂಪಾಯಿ ಕೊಡಲಾರ ಮಕ್ಳು ಅಂತ ಬೈತಾರಿಲ್ಲ ಮಾತಾಡ್ರಿ. ಹಾ, ಅದಕ್ಕ ಬಹಳ ಕಷ್ಟ ಐತಿ. ನೀವೆಲ್ಲ ಎಷ್ಟು ಇವತ್ತು ಕರೆ ನನಗೂ ಆರಾಮಿರ್ಲಿಲ್ಲ ಎರಡು ದಿವಸ, ಆದರೂ ಸಹಿತ ಮದಬಾವಿಯಲ್ಲಿ ಇಂಥ ಒಂದು ಕಾರ್ಯಕ್ರಮ ಬರ್ಬೇಕಂತೇಳಿ ಇವತ್ತು ಮತ್ತೆ ರಾತ್ರಿ ಬೆಂಗಳೂರು ಹೋಗ್ಬೇಕು. ನಾಳೆ ಚಿಕ್ಕಬಳ್ಳಾಪುರ ಐತಿ, ಅಲ್ಲಿ ಒಬ್ಬ ರೈತ ಒಂದು ನೂರ ಒಂದು ಆಕಳ ದಾನ ಕೊಡ್ಲಕತ್ತಾನ ಚಿಕ್ಕಬಳ್ಳಾಪುರನ. ಸಂಜೆ ಮುಂದೆ ಶಿವಮೊಗ್ಗ ಹೋಗ್ಬೇಕು, ಅಲ್ಲಿ ಅಂತೂ ಜಂಗಿ ನಿಕಾಲಿ ಕುಸ್ತಿ ಐತಿ. ಎಲ್ಲಿ ಬಂದ್ರ ಅಲ್ಲಿ ಮೊನ್ನೆ ಚನ್ನಗಿರಿಗೆ ಹೋಗಿದ್ದೆ, ಜೆ ಎಚ್ ಪಟೇಲ್ ಊರಿಗೆ ಚನ್ನಗಿರಿ. ಅಲ್ಲಿ ಒಬ್ಬ ಎಕ್ಸ್ ಎಮ್ ಎಲ್ ಎ ಮಗ ನಾನು ಅಂದಿದ್ದ, ಯತ್ನಾಳ್ ಚನ್ನಗಿರಿಗೆ ಬಂದ್ರೆ ಪೊರಕೆ ಸೇವೆ ಮಾಡ್ತೀನಿ ಅಂತ. ಪೊರಕೆ ಅಂದ್ರೆ ಗೊತ್ತಾಯ್ತಲ್ಲ, ಕಸಬರಿಗೆ. ನಾ ಹೋದ್ರೆ ಎಷ್ಟು ಮಂದಿ ಕೊಡ್ಬೇಕು? ಬರೇ ಹದಿನೈದು ಸಾವಿರ ಜನ ಕೊಡ್ಬೇಕು. ಹಾರಗಳು ನೋಡಿದ್ರೆ ಒಂದು ಟ್ರಕ್ ಬಿದ್ದಿದ್ದು. ನಮ್ಮ ಕಡೆ ಈಗ ಇಲ್ಲಿ ಚಲೋ ಹಾರ, ನಮ್ಮ ಕಡೆ ಇಟ್ಟೆ ಹಾಕಿರ್ತಾರೆ, ಕಿಲೋಮೀಟರ್ ಒಂದೊಂದು ಹೂ ಇರ್ತಾವ ಬಿಜಾಪುರ, ಯಾಕಂದ್ರೆ ಹೂ ಸಿಗುದಿಲ್ಲ ಅಲ್ಲಿ. ಅಲ್ಲಿ ಹಾರ ಯಾರು ನಿನ್ನ ನಿನ್ನ ಕೊಳ್ಳಾಗ ಇಟ್ಕೊಂಡು ನಿಂದ್ರಲಕ್ಕಾಗುದಿಲ್ಲ, ಅಷ್ಟು ಅಜ್ಜಿ ಹಾರ ಹಾಕಿದ್ರು. ಎಲ್ಲಿ ಜೆ ಎಚ್ ಪಟೇಲ್ ಕ್ಷೇತ್ರದಾಗ. ಇದು ಎಲ್ಲ ಯಾಕೆ ನನ್ನ ಮ್ಯಾಗ ಇಷ್ಟು ಜನ ಪ್ರೀತಿ ಮಾಡ್ಲಕತ್ತಾರ? ಇದು ಒಳಗಿನ ಗುಟ್ಟೇನಂದ್ರ ಸತ್ಯ ಪ್ರಾಮಾಣಿಕತೆ ಇದ್ರೆ ಜನ ಒಮ್ಮಿಲ್ಲೊಮ್ಮೆ ಎತ್ತಿ ಹಿಡಿತಾರೆ.
ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ಒಬ್ಬ ಸಣ್ಣ ಸಾಮಾನ್ಯ ಬಡವ ಮಗ ದೇಶದ ಪ್ರಧಾನಮಂತ್ರಿ ಆದರು. ಒಬ್ಬ ಶಿಕ್ಷಕನ ಮಗ ಅಟಲ್ ಬಿಹಾರಿ ವಾಜಪೇಯಿ ದೇಶದ ಪ್ರಧಾನಮಂತ್ರಿ ಆದರು. ಒಬ್ಬ ಚಹಾ ಮಾರುವಂತ ನರೇಂದ್ರ ಮೋದಿ ದೇಶದ ಪ್ರಧಾನಮಂತ್ರಿ ಆದರು. ಇನ್ನು ಮ್ಯಾಗ ಈ ರಾಜ್ಯದಾಗ ರೊಕ್ಕದ ಮ್ಯಾಗ ನಡೀತೈತಿಲ್ಲ. ಎಲ್ಲಾರ ಕಡೆ ರೊಕ್ಕ ತಗೋತಾರ. ಸಿದ್ದು ಅಣ್ಣ ಸೌದಿ ನಮ್ಗೆ ತಗೋಲಿಕ್ಕಂದ್ರೆ ನಮ್ಮದೇ ಹೊಸ ಬೆಳಬೆಳಗಂಡ ಪಾರ್ಟಿ ಆಗ್ತದ. ನನ್ನ ನೇತೃತ್ವದಾಗ ಹೊಸ ಸರ್ಕಾರ ರಚನೆ ಆಗ್ತದೆ. ಅವಾಗ ಟಿವಿ ಒಳಗೆ ಕೂತು ಸಿದ್ದು ಸೌದಿಯವರು ನಮ್ಮ ಪ್ರಮಾಣ ವಚನ ನೋಡ್ತಾರೆ. ಪ್ರಮಾಣ ವಚನ ದಿವಸ ಹನ್ನೊಂದು ಜೆ ಸಿ ಬಿಗಳ ಪೂಜೆ ಆಗ್ತದೆ. ದೇಶದ ವಿರುದ್ಧ ಮಾತಾಡಿದ್ರೆ ಯೋಗಿ ಹಂಗ ಬಡ ಅಷ್ಟೇ ಅಧ್ಯಾಯ ಮಾಡ್ತಾರ. ಯಾಕೆ ಮುಂಜಾನೆ ನಾಲ್ಕಕ್ಕೆ ನಾನು ನೋಡ್ತೀನಿ, ಕರ್ಕೊಂಡು ನಾ ಗೋಶಾಲೆಗೆ ಹೋದಾಗ ಹುಡುಗರು ನಾಲ್ಕಕ್ಕೆ ಎದ್ದು ರನ್ನಿಂಗ್ ಮಾಡ್ತಿರ್ತಾರೆ, ಅಭ್ಯಾಸ ಮಾಡ್ತಾರೆ. ಇವತ್ತು ನೇಮಕಾತಿ ಇಲ್ಲ ನಿರುದ್ಯೋಗಿ ಯುವಕರಿಗೆ. ಎರಡು ಲಕ್ಷ ಮ್ಯಾಲ ಇವತ್ತು ಖಾಲಿ ಹುದ್ದೆ ಅದ ಈ ರಾಜ್ಯದಲ್ಲಿ. ಕನಿಷ್ಠ ಒಂದು ಲಕ್ಷ ಹುದ್ದೆ ತುಂಬಿದ್ರು ಎಷ್ಟು ಕುಟುಂಬಗಳಿಗೆ ಇವತ್ತು ನಾವು ನೌಕರಿ ಸಿಗ್ತೈತಿ, ಅನ್ನ ಸಿಗ್ತದೆ. ಅದನ್ನ ನಾವು ಮಾಡಲೇಗಿವಿ. ನೀರಾವರಿನೂ ಮಾಡಲೇಗಿವಿ. ಹದಿನೆಂಟು ಲಕ್ಷ ಎಕರೆ ಆಗ್ತದೆ. ನಾವು ಸಿದ್ದು ಸೋದರು ಹೋದ್ರೆ ಹೋದಿರ್ತೀವಿ. ಅವ್ರು ಯಾವ್ದು ನೀರಾವರಿ ನಿಮ್ಮದು ಇಲ್ಲಿದು ಸಸಾಲಟ್ಟಿ. ವಿಧಾನಸಭಾ ನಡೆದಾಗ ಒಂದು ನೇಕಾರರು ಒಂದು ಸಸಾಲಟ್ಟಿ ಹಿಡ್ಕೊಂಡು ಕೂತಿರ್ತಾರೆ ಗೆರೆಕ. ನಮ್ಮ ಮುಖ್ಯಮಂತ್ರಿಗಳು ಹಂಗೆ ಇದ್ದು, ಇವ್ರು ಹೋಗಿ ತಿಳಿತಿತ್ತಿದ್ರು. ಸಿದ್ದು ಸವದಿಯವರು ಯಡಿಯೂರಪ್ಪ ಈ ಬೊಮ್ಮಾಯಿ ಇದ್ದಾಗ ಮೂರು ನಾಲ್ಕು ಸಲ ಮುಂಜಾನೆ ಎಂಟುಕೊಂಡು ಹೋಗುದು, ಅವ್ನಿಗೆ ಅರ್ಜಿ ಕೊಡು, ಸಸಾಲಟ್ಟಿ ಸ್ವಲ್ಪ ಜಲ್ದಿ ಮಾಡು, ನೇಕಾರಿಗೆ ಒಂದಿಷ್ಟು. ಆ ನೇಕಾರ ಸಮಾಜದವ್ರಿಗೆ ತಿಂಗಳ ಒಂದು ಐದು ಸಾವಿರ ಪೆನ್ಷನ್ ಮಾಡಿದ್ರು ಜೀವನ ಹೊಟ್ಟೆ ತುಂಬ. ಬೇಕಾದ್ರೆ ಶಂಕ ಹೊಡೆದ್ವಿ, ಏನ್ ಮಾಡ್ಲಿ, ನಮಗೂ ಚೈನಿಗೆ ಬಿದ್ಬಿಟ್ರು. ಮುಖ್ಯಮಂತ್ರಿ ಆಗಾನೆ ಅವ್ರು ಬ್ಯಾರೇನೇ ಆದ್ರು. ಮೊದಲು ಏನು ಭಾಷಣ ಅವ್ರದ್ದು, ರಕ್ತ ಹರಿತದೆ, ರಕ್ತ ಕುದಿತೈತೆ ಮಗ, ನಾ ರೈತನ ಮಗ. ನಾ ಮೊನ್ನೆ ಹೇಳಿದೆ ವಿಧಾನಸಭೆದಾಗ, ಸಿದ್ದರಾಮಯ್ಯನವರೇ ಒಂದು ಲಕ್ಷ ಹದಿನೈದು ಸಾವಿರ ಕೋಟಿ ರೂಪಾಯಿ ಸಾಲ ತೆಗಿಲಕತ್ತೀರಿ, ಅದ್ರಾಗ ಅರವತ್ತೈದು ಸಾವಿರ ಕೋಟಿ ರೂಪಾಯಿ ಎದಕ್ಕೆ ತೆಗಿಲಕತ್ತೀರಿ? ಕಾಕನ ಮಗನಿಗೂ ಫ್ರೀ, ಮಾರ್ಯಪ್ಪನ ಮಗುಗೂ ಫ್ರೀ. ಅದಕ್ಕೆ ನಾ ಹೇಳಿದೆ ಸಿದ್ದರಾಮಯ್ಯ ಕೈ ಮುಗಿದು ಕೇಳ್ಕೊಂಡೆ, ಇನ್ನೊಂದು ಲಕ್ಷ ಕೋಟಿ ರೂಪಾಯಿ ಸಾಲ ತೆಗೀರಿ, ಕೃಷ್ಣ ಮುಗಿಸ್ಬಿಡ್ರಿ, ಹದಿನೆಂಟು ಲಕ್ಷ ಎಕರೆ ನೀರಾವರಿ ಆಗ್ತದೆ. ಅದಕ್ಕೆ ನಾ ಕೇಳ್ಕೊಂಡೆ.
ಹದಿನೆಂಟು ಲಕ್ಷ ಎಕರೆ ನೀರಾವರಿ ಆದ್ರೆ ಯಾರಿಗೆ ಬೇಕಾಗಿತ್ರಿ ನಿಮ್ಮದು ಅಕ್ಕಿ ಗೋಧಿ? ರೈತರೇ ಕೊಡ್ತಾರ. ರೈತ ಬಿಜಾಪುರ ಬಾಗಲಕೋಟದವರು ಯಾವಾಗ ಬಂಗಾರದಿಂದ ಇಂದಿರಾಗಾಂಧಿ ನಿಜಲಿಂಗಪ್ಪನವ್ರು ತೂಗದಂತ ಜನ. ಅದಕ್ಕೆ ಬಂಧುಗಳೇ, ಮುಂದಿನ ದಿವಸಗಳು ಚೆನ್ನಮ್ಮನ ಸಮಾಜಕ್ಕೆ ಮೀಸಲಾತಿ. ನಾ ಹೇಳಿದಲ್ಲ, ಆದಿ ಜಾಂಬವ ನಮ್ಮ ಮಾದಿಗ ಸಮಾಜದ ನನ್ನ ಸನ್ಮಾನಕ್ಕೆ ಬಂದಾಗ ನಾ ಕೇಳಿದ, ಎಷ್ಟು ದಿವಸ ಹೋರಾಟ ಮಾಡಕತ್ತಿದ್ರಪ್ಪ ಈ ಒಳ ಮೀಸಲಾತಿ ಅಂದಾಗ ಅವ್ರು ಹೇಳಿದ್ರು, ಗೌಡ್ರ ನಮ್ದು ಮೂವತ್ತೆಂಟು ವರ್ಷದಿಂದ ಹೋರಾಟ ಇತ್ತು, ಈಗ ನಾವು ಯಶಸ್ವಿಯಾಗಿ ಒಳ ಮೀಸಲಾತಿ ತಗೊಳಕ್ಕೆ. ಕೂಡಲ ಸಂಗಮ ಸ್ವಾಮಿಗಳು ಪ್ರಾರಂಭ ಯಾವಾಗ ಮಾಡಿದ್ರು ಇದನ್ನ? ಹಾ, ಇಪ್ಪತ್ತೊಂದರ ಎಷ್ಟು ವರ್ಷ ಆಯ್ತ್ರಿ? ಐದು ವರ್ಷ. ಹಿಂದೆ ಏನು ಮಾಡೋದಿಲ್ಲ ನಾಟಕ, ಅದು ಎಮ್ ಎಲ್ ಎ ಟಿಕೆಟ್ ಮಂತ್ರಿ ಆಗಲ್ಲ. ಅವ್ರು ಯಾರು ಮನ್ಸೂರ್ ಸಾಲ ಮೀಸಲಾತಿಗೆ ಅಲ್ಲ, ಹಾ ಯಾರು ಧ್ವನಿ ಎತ್ತಲಿಲ್ಲ. ಅವರೆಲ್ಲ ಎಮ್ ಎಲ್ ಎ ಆಗ್ಬೇಕು. ಬಹಳ ಭಾಷಣ ಮಾಡ್ಯಾರ. ನಾನು ಮಾಜಿ ಇದ್ದಾಗ ಕೆಲವು ಮಂದಿ ನಾನು ನೋಡ್ತಿದ್ದೆ ಪಾದಯಾತ್ರದಾಗ, ಸಮಾಜಕ್ಕಾಗಿ ನಾನು ಎಲ್ಲಾ ತ್ಯಾಗಕ್ಕೂ ಸಿದ್ಧ, ಎಮ್ ಎಲ್ ಎ ಆದ ಮ್ಯಾಗ ಹಿಡಿ ನನ್ನ ಚಂಡ. ನಾನು ಆಡಳಿತ ಪಕ್ಷದಾಗಿದ್ದಲ್ಲ, ನಾನು ಯಡಿಯೂರಪ್ಪಂದು ಬೊಮ್ಮಾಯಿ ಕೈಕಾಲು ಹಿಡಿದು ನಾನು ಮಂತ್ರಿ ಆಗ್ತಿದ್ದೇ ಇಲ್ಲ. ನಾವೊಂದು ದಿವಸನೂ ಯಡಿಯೂರಪ್ಪನ ಬಳಿ ಹೋಗಲಿಲ್ಲ. ನೀರಾವರಿ ರೊಕ್ಕ ಕೊಡು, ನಾನು ಬಿಜಾಪುರ ರೊಕ್ಕ ಕೊಡು, ಇಷ್ಟಕ್ಕೆ ನಾವು ಕೊಡೋದಿಲ್ಲ ಅಂದ್ರೆ ನೋಡಿ ನೀನು ಇಳಿಸ್ತೀನಿ ನಾನು. ಏವ ಹಾ ಏನಂದೆ ಇಳಿಸ್ತೀನಿ ಹಂಗಂದೆ ಬಂದ, ನೀನು ಇಳಿಸೇ ನಿನ್ನ ಮನೆಗೆ ಕಾವೇರಿಗೆ ಬರ್ತೀನಂತೆ. ಇಳಿದ ಮ್ಯಾಗನೆ ಬೊಮ್ಮಾಯಿ ಫೋನ್ ಮಾಡೋದು ಮುಖ್ಯಮಂತ್ರಿ ಆಗಿದ್ದೆ. ಎಲ್ಲಿದ್ರಿ ಗೌಡ್ರ ಅಂತ, ಬಿಜಾಪುರಾಗ ಇದ್ದೀನಿ. ಮತ್ತೆ ನಿಮ್ದು ಆಸೆ ಈಡೇರೈತಿ, ಮತ್ತೆ ನಾ ಇಲ್ಲೇ ಕೂತೀನಿ, ಯಾವಾಗ ಕಾವೇರಿಗೆ ಬರ್ರಿ ಅಂತ. ಅವತ್ತು ಹೋದೆ, ಬೊಮ್ಮಾಯಿ ಅದೇ ಹೇಳ್ದೆ. ಬೊಮ್ಮಾಯಿಯವರು ಭಾಳ ನಮ್ಮ ಜೋಡ ಆಟ ಆಡದ. ಗೌಡ್ರ ಎಲ್ಲ ಅಮಿತ್ ಶಾ ಜೋಡ ಮಾತಾಡೇನಿ, ನಡ್ಡಾ ಜೋಡ ಮಾತಾಡೇನಿ, ನಿಮ್ಮ ಮಂತ್ರಿ ಮಾಡೋದ್ರೊಳಗೆ ಗ್ಯಾರಂಟಿ. ಈ ಪಂಪ್ ಹೊಡಿಬೇಡ ನೀ, ನೀ ಮಾಡೋದಿಲ್ಲ. ನೀ ಯಾಕೆ ಮಾಡೋದಿಲ್ಲ ಅಂದ್ರ ನಿನಗೊಂದು ಕಂಡೀಷನ್ ಹಾಕ್ಯಾನ ಯಡಿಯೂರಪ್ಪ, ಆ ಯತ್ನಾಳ್ ಮಾಡಿದ್ರೆ ನನ್ನ ಮಗನ ಮಂತ್ರಿ ಮಾಡು. ತಿರುಪತಿ ಒಪ್ಪಂದ ರೀ ಅದು. ತಿರುಪತಿ ಒಪ್ಪಂದ ಹಿಂದೆ ಸಿಮ್ಲಾ ಒಪ್ಪಂದ ಕೇಳಿದಿಲ್ಲ, ಅಲ್ಲಿ ಲೋಂಗೋವಾಲ ಒಪ್ಪಂದ, ಸಿಮ್ಲಾ ಒಪ್ಪಂದ, ಇವಂತ ಒಪ್ಪಂದ ನಮ್ಮದು ಆಗೈತಿ. ಯತ್ನಾಳ್ ಮಾಟ ಮಂತ್ರಿ ಮಾಡಬಾರ್ದು ತಿಳಿದ್ರು ಸುಮ್ಮನೆ ಯಾಕೆ ಹೋಗೋದು ಬೊಮ್ಮಾಯಿಗೆ ಅಪ್ಪ ಅನ್ನೋದು. ಹೋಗೋಣ ರೊಕ್ಕದಿಗೆ ಐವತ್ತು ಕೋಟಿ ರೂಪಾಯಿ ಇಲ್ಲಿ ಬರೀಯೇನೋ ಇವ್ರು ಉಳ್ಕಿದ ಎಮ್ ಎಲ್ ಎ ಏನ್ರಿ ನೀವು ಬರಾನ ಎಲ್ಲ ಬರೀತಾರಲ್ಲ ರೀ. ನಾ ಮಂತ್ರಿನೇ ಬಿಡೋದಿಲ್ಲ ಅಂದ್ರೆ ಬರೀತಾರ. ಮಂತ್ರಿ ಅನುಕೂಲ ಸಾಹೇಬ್ರ ಅನ್ನೋದು ಬಯೋಡೇಟಾ ಇದು ಅಮಿತ್ ಶಾ ಭೇಟಾಗು, ಅವ್ರ ಭೇಟಾಗು, ದೇಖೆಂಗೆ ಕರೆಂಗೆ, ಹಮ್ ಬೊಮ್ಮಾಯಿ ಕೋ ಬೋಲೆಂಗೆ, ಯಾರು ಬೋಲೆಂಗೆ ನೈ ಕರೆಂಗೆ ನೈ. ಹಿಂಗೆ ನಾ ಬಿಜಾಪುರ ಕೆಟ್ಟ ರೊಕ್ಕ ಕೊಡುತ್ತಂದೆ. ಇಡೀ ಬಿಜಾಪುರದಾಗ ಮೊನ್ನೆ ಬಿಜಾಪುರ್ನಾಗ ಒಂದು ಇಷ್ಟು ಮಂದಿ ನೀವೇನ ಅದು ಕರೆ ಕೊಟ್ಟಿದ್ರತ್ತಲ್ಲ ಈ ಬಿಜೆಪಿ ಈ ಗುಂಡಿ ಮುಚ್ಚು ಕಾರ್ಯಕ್ರಮ. ನಮ್ಮ ಊರಾಗ ಗುಂಡಿನೇ ಇಲ್ಲ, ಎಲ್ಲಿ ಗುಂಡಿ ಮುಚ್ಚೋದು?
ಗುಂಡಿನೇ ಇಲ್ಲ ಬಿಜಾಪುರ. ಚಲೋ ರೋಡ್ನಾಗ ಹಾಕ್ಲಾಕತ್ತಾರ ಕುರ್ಸಲ. ನಂಗೆ ನೋಡಿ ಇದ್ದು ರೋಡ್ ಹಾಳು ಮಾಡಿ ಮಕ್ಕಳೇ ನಾವೆಲ್ಲ ಮಾಡಿವಿ ನೋಡು ಅಂದ್ರೆ ಅಷ್ಟು ಕ್ಲೀನಿಟಿ ಇನ್ ಸಿಟಿ. ಅದಕ್ಕೆ ಮುಂದೆ ನಮ್ಮದು ಬಂದೇ ಬರ್ತದೆ. ಇಲ್ಲಿ ಗುರುಗಳು ಅಪ್ಪರ ಸಮಾಜ ಎಲ್ಲಾ ಗುರುಗಳು ಅದಾರ. ಎಲ್ಲಾ ಸಮಾಜ ಗುರುಗಳು ಕೂಡ ಚರ್ಚೆ ಮಾಡಿ ಎಲ್ಲಾ ಸಮಾಜಕ್ಕೂ ಸಾಮಾಜಿಕವಾಗಿ ಏನ್ ನ್ಯಾಯ ಕೊಡೋದು ಕೊಟ್ಟು ನಮ್ಮ ಸಮಾಜಕ್ಕೂ ಒಂದು ರೊಟ್ಟಿ ನಾವು ತುಕುಟಿ ನಾವು ತಗೋತೀವಿ ಅನ್ನೋಂಥ ಮಾತು ಎಲ್ಲರಿಗೂ ಹೇಳಿ, ಇವತ್ತು ಚೆನ್ನಮ್ಮನ ಆದರ್ಶ ನಿಮ್ಮೆಲ್ಲರಿಗಿದೆ. ಈಗಾಗಲೇ ಹೇಳದಂತೆ ಇವಿಷ್ಟೆಲ್ಲ ಪ್ರಯತ್ನ ಮಾಡಿ ನಾನು ಒಂದು ಲಕ್ಷ ಒಂದು ಸಾವಿರ ರೂಪಾಯಿ ಕೊಡ್ತೀನಿ. ನಮ್ಮ ಸಿದ್ದು ಅಣ್ಣಂದು ನಾಳೆ ಅಲ್ಲಿ ಚೆನ್ನಮ್ಮಲ್ಲಿ ಎಸ್ ಡಿಕ್ಲೇರ್ ಆಯ್ತು ನೋಡು ಒಂದು. ಈ ಸಿದ್ದು ಅಣ್ಣಂದು ಡಿಕ್ಲೇರ್ ಆಗ್ಬೇಕಲ್ಲ, ಹಾ ಒಂದು ಕೋಟಿ. ಎಸ್, ಎಲ್ಲರಿಗೂ ಧನ್ಯವಾದಗಳು. ಬೋಲೋ ಭಾರತ್ ಮಾತಾ.